ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ತಗೊಳ್ತಾ ಇರೋದು ಯಾವ ಸ್ಮೂತಿ ಅಪ್ಪ ಅಂತಂದ್ರೆ ಕರ್ಬೂಜ ಹಣ್ಣಿನ ಸ್ಮೂತಿ. ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು ಸಹ. ಸೊ ಇದಕ್ಕೆ ಏನೇನ್ ಬೇಕು ಅಂತಂದ್ರೆ, ನಾನು ಕರ್ಬೂಜ ಹಣ್ಣು ತಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಆಪಲ್ ತಗೊಂಡಿದ್ದೀನಿ, ಚಿಯಾ ಸೀಡ್ಸ್ ತಗೊಂಡಿದ್ದೀನಿ, ಅದ್ರ ಜೊತೆ ಹಾಲು ಮತ್ತೆ ಸೀಡ್ಲೆಸ್ ಡೇಟ್ಸ್ ತಗೊಂಡಿದ್ದೀನಿ. ಆದ್ರೆ ಡ್ರೈ ಫ್ರೂಟ್ಸ್ ಲಡ್ಡನ್ನ ನಾನು ತಗೊಂಡಿಲ್ಲ, ಬೆಳಿಗ್ಗೆನೆ ಒಂದು ತಿಂದ್ಬಿಟ್ಟೆ. ಹಾಗಾಗಿ ನಾನು ಸ್ಮೂತಿ ಜೊತೆಗೆ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಒಂದು ಮಿಕ್ಸಿ ಜಾರಿಗೆ ಕರ್ಬೂಜ ಹಣ್ಣು, ಆಪಲ್, ಸೀಡ್ಲೆಸ್ ಡೇಟ್ಸ್, ಹಾಲನ್ನ ಹಾಕೊಂಡು ನೀಟಾಗಿ ರುಬ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ತರ ರುಬ್ಕೊಂಡಿದ್ದೀನಿ. ಅದನ್ನ ಒಂದು ಗ್ಲಾಸಿಗೆ ಹಾಕೊಂಡು ಅದರಲ್ಲಿ ನಾನು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ನಾನು ಪಿಸ್ತಾ ಮತ್ತೆ ಗೋಡಂಬಿನ ಆ್ಯಡ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆಹಾ, ತುಂಬಾ ಟೇಸ್ಟಿಯಾಗಿ ಬಂದಿದೆ ಸ್ನೇಹಿತರೆ. ನೀವು ಸಹ ಟ್ರೈ ಮಾಡಿ ಕರ್ಬೂಜ ಹಣ್ಣಿನ ಜ್ಯೂಸು. ಸೊ ನಾವು ಹಣ್ಣನ್ನ ಯಾವ ತಿಂದ್ರೂ ಸಹ ತುಂಬಾನೇ ಒಳ್ಳೇದು ಫ್ರೂಟ್ಸು. ಹಾಗಾಗಿ ಸೊ ಮಧ್ಯಾಹ್ನಕ್ಕೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಈ ಉಪ್ಪಿಟ್ಟನ್ನ ಒಂದು ಬಟ್ಲು ಜೊತೆಗೆ ಕ್ಯಾರೆಟ್ನ ತಿಂತಾ ಇದ್ದೀನಿ. ಈವ್ನಿಂಗ್ ಅಂದ್ರೆ ನೈಟ್ ನಾನು ಒಂದು ಚಪಾತಿ ಮತ್ತೆ ತರಕಾರಿ ಪಲ್ಯ, ಅಂದ್ರೆ ತರಕಾರಿ ಮತ್ತೆ ಕಾಳುಗಳು ಹಾಕೊಂಡು ಪಲ್ಯ ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ನನ್ನ ಈ ಡಯಟ್ ಕಂಪ್ಲೀಟ್ ಆಗಿದೆ. So thank you for watching.